ನಾನು ಡಾಕ್ಟರ್ ಶರತ್ ಕುಮಾರ್ ರಾವ್ಜಿ ಅಂತ, ಈ ವೆನ್ಲಾಕ್ ಜಿಲ್ಲಾ ಆಸ್ಪತ್ರೆಯ ರೀಜನಲ್ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಸೆಂಟರ್ ಇದರ ಒಂದು ಅಧಿಕಾರಿಯಾಗಿದ್ದೇನೆ. ಕಳೆದ ಒಂದು 10 ದಿನಗಳಿಂದ ನಮ್ಮ ರಕ್ತದ ಒಂದು ಕೊರತೆ ಕಾಣ್ತಾ ಇದ್ದೇವೆ ನಮ್ಮ ದಾಸ್ತಾನಿನಲ್ಲಿ. ಮತ್ತು ನಮ್ಮಲ್ಲಿ ಮಾತ್ರವೇ ಅಲ್ಲದೆ ಬರೀ ಮಂಗಳೂರಿನಲ್ಲಿರುವ ಎಲ್ಲ ರಕ್ತ ನಿಧಿಗಳಲ್ಲಿಯೂ ಸಹ ರಕ್ತದ ಒಂದು ಕೊರತೆಯನ್ನು ಕಾಣ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಶಾಲಾ ಕಾಲೇಜುಗಳು ರಜೆ ಇದೆ.
ದಕ್ಷಿಣ Kannada ಜಿಲ್ಲೆಯಲ್ಲಿ ಪ್ರತ್ಯೇಕವಾಗಿ ಮಂಗಳೂರಿನಲ್ಲಿ ರಕ್ತದ ಬಹಳ ಅಭಾವ ಇದೆ. ಮಂಗಳೂರಿನ ವಿವಿಧ ಆಸ್ಪತ್ರೆಗಳಲ್ಲಿ ರೋಗಿಗಳು ರಕ್ತಕ್ಕಾಗಿ ಬಹಳ ಪರದಾಡ್ತಾ ಇದ್ದಾರೆ. ಯಾಕೆಂದರೆ ಎಲ್ಲ ವರ್ಷವೂ ಏಪ್ರಿಲ್ ಮೇ ತಿಂಗಳಲ್ಲಿ ರಕ್ತದ ಸ್ವಲ್ಪ ಕೊರತೆ ಕಾಣುತ್ತಿದೆ. ಆದರೆ ಈ ವರ್ಷ ಬಹಳ ತುಂಬ ಕಡಿಮೆ ಆಗ್ತಾ ಇದೆ. ಯಾಕೆಂದರೆ ಇದಕ್ಕೆ ಏಪ್ರಿಲ್ ಮೇಗೆ ಮುಂಚೆ ನಮ್ಮ ಮುಸ್ಲಿಮರಿಗೆ ರಂಜಾನ್ ಸಹ ಬಂದಿತ್ತು. ರಂಜಾನಲ್ಲೂ ಸಹ ಒಂದು ತಿಂಗಳು ರಕ್ತದ ಕೊರತೆ ಬರುತ್ತದೆ. ಆದ್ದರಿಂದ ಈಗ ಒಂದು 3 ತಿಂಗಳಿಂದ ರಕ್ತದ ಅಭಾವ ಬಹಳ ಕಾಡ್ತಾ ಇದೆ. ರಕ್ತದಾನಿಗಳು ಬಹಳ ಕಡಿಮೆ ಆಗ್ತಾ ಇದ್ದಾರೆ. ರಕ್ತದಾನ ಶಿಬಿರ ನಡೀತಾ ಇಲ್ಲ ಎಲ್ಲೂ. ಆದುದರಿಂದ ರಕ್ತದ ಅಗತ್ಯ ಬಂದರೆ ಒಂದು ರೋಗಿಗೆ ಆ ರೋಗಿಯ ಒಂದು ಜನ ಹೋಗಿ ರಕ್ತ ಕೊಟ್ಟು ಪಡೆಯುವಂಥ ಸಿಚುವೇಶನ್ ಬಂದಿದೆ. ಈಗ ಕಳೆದ ವಾರ ನಾವು ರಕ್ತದ ಅಭಾವವನ್ನು ಮನಗಂಡು ಹಲವಾರು ಸಂಘ ಸಂಸ್ಥೆಗಳಿಗೆ ನಾವು ಕರೆ ಮಾಡಿದ್ದೇವೆ. ಅವರನ್ನು ಕರೆ ಮಾಡಿ ಅವರ ರಕ್ತದಾನ ಶಿಬಿರಗಳನ್ನು ಆಯೋಜಿಸಲು ಹೇಳಿದ್ದೇವೆ. ಆದರೆ ನಮಗೆ ಅಷ್ಟೊಂದು ಎಲ್ಲಿಂದಲೂ ಒಂದು ಸಹಕಾರ ಬಂದಿಲ್ಲ.
ರಕ್ತಕ್ಕೆ ಪರ್ಯಾಯವಾಗಿ ಬೇರೇನೂ ನೀಡಲಿಕ್ಕೆ ಸಾಧ್ಯ ಇಲ್ಲ. ರಕ್ತದಾನ ಅತ್ಯಂತ ಶ್ರೇಷ್ಠವಾದ ದಾನವಾಗಿದೆ. ದಕ್ಷಿಣ Kannada ಜಿಲ್ಲೆಯ ಬ್ಲಡ್ ಬ್ಯಾಂಕ್ಗಳಲ್ಲಿ ಈಗಾಗಲೇ ರಕ್ತದ ಕೊರತೆಯು ವರದಿಯಾಗಿದ್ದು, SSF ಕರ್ನಾಟಕದ ಅಧೀನದಲ್ಲಿ ಬರುವಂತಹ ಬ್ಲಡ್ ಸೈಬೋ ಎಂಬ ವಿಶೇಷ ತಂಡವು ಕಳೆದ ಕೆಲವೊಂದು ವರ್ಷಗಳಲ್ಲಿ ಹಲವಾರು ಕ್ಯಾಂಪ್ಗಳನ್ನು ಹಮ್ಮಿಕೊಂಡಿದೆ. ಈಗಾಗಲೇ 342 ಕ್ಯಾಂಪ್ಗಳನ್ನು ನಾವು ಹಮ್ಮಿಕೊಂಡಿದ್ದು ಸಾವಿರಾರು ರೋಗಿಗಳಿಗೆ ಆಸರೆಯಾಗಿದ್ದೇವೆ. ಇದೀಗ ಬ್ಲಡ್ ಬ್ಯಾಂಕ್ಗಳಲ್ಲಿ ರಕ್ತ ಕೊರತೆ ಎದ್ದು ಕಾಣುತ್ತಿದ್ದು, ಅದಕ್ಕೆ ಪರ್ಯಾಯವಾಗಿ ನಾವು ರಕ್ತದಾನ ಶಿಬಿರವನ್ನು ಆಯೋಜಿಸಲು ಈಗಾಗಲೇ ತೀರ್ಮಾನಿಸಿದ್ದೇವೆ. ನಮ್ಮ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ ದಕ್ಷಿಣ Kannada ಜಿಲ್ಲಾ ಸಮಿತಿಯ ಅಧೀನದಲ್ಲಿ ಈಗಾಗಲೇ 34 ಸೆಕ್ಟರ್ಗಳಿದ್ದು ಸರಿಸುಮಾರು 300ರಷ್ಟು ಶಾಖೆಗಳಿವೆ. ಎಲ್ಲ ಶಾಖೆಗಳಿಗೂ ಕೂಡ, ಸೆಕ್ಟರ್ ಸಮಿತಿಗಳಿಗೂ ಕೂಡ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲು ನಾವೆಲ್ಲರೂ ಕೂಡ ಈಗಾಗಲೇ ಸೂಚಿಸಿದ್ದೇವೆ.
ಬೇರೆ ಬೇರೆ ಮಾಧ್ಯಮಗಳಲ್ಲಿ ಇದನ್ನು ಈ ಬಗ್ಗೆ ಉಲ್ಲೇಖಿಸಿತ್ತು. ಅದನ್ನು ನೋಡಿಕೊಂಡು ಹಲವಾರು ದಾನಿಗಳು ನಮ್ಮನ್ನು ಸಂಪರ್ಕಿಸ್ತಾ ಇದ್ದಾರೆ ಮತ್ತು ಹಲವಾರು ಜನ ಈ ರಕ್ತದಾನ ಶಿಬಿರವನ್ನು ಮಾಡುವಲ್ಲಿ ಮುಂದೆ ಬಂದಿದ್ದಾರೆ. ಹಾಗಾಗಿ ಮಾಧ್ಯಮದವರ ಈ ಒಂದು ಸುದ್ದಿಯಿಂದಾಗಿ ನಮಗೆ ಬಹಳಷ್ಟು ಸಹಾಯ ಆಗಿದೆ. ಈಗ ಕೆಲವು ಈ ಒಂದು ವಿಷಯವನ್ನು ತಿಳಿದು ಹಲವು NGO ಅವರು ಈ ಒಂದು ರಕ್ತದಾನ ಮಾಡಲಿಕ್ಕೆ ಮುಂದೆ ಬಂದಿದ್ದಾರೆ. ಈವನ್ ನಮ್ಮ old students association of KMC Wenlock ಮತ್ತು ಲೇಡಿ ಗೋಷನ್ ಈ ಅಸೋಸಿಯೇಷನ್ನ ವತಿಯಿಂದ ಈ ಒಂದು ದೊಡ್ಡ ಶಿಬಿರವನ್ನು ನಾಳೆ ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತದ ಒಂದು ದಾಸ್ತಾನು ಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಈ ಕೊರತೆ ನೀಗುವಲ್ಲಿ ಹಲವಾರು ಸಂಘ ಸಂಸ್ಥೆಗಳು ಶಿಬಿರಗಳನ್ನು ಏರ್ಪಡಿಸಲಿದ್ದಾರೆ.
ಬ್ಲಡ್ ಡೋನರ್ಸ್ ಮಂಗಳೂರು ಈ ತಂಡದ 500ನೇ ರಕ್ತದಾನ ಶಿಬಿರ ಬರುವ ತಿಂಗಳು ನಡೆಯಲಿದೆ. ಅದಕ್ಕೆ ರಕ್ತದಾನಿಗಳು, ಆದಷ್ಟು ರಕ್ತದಾನಿಗಳು ಬಂದು ಅದರಲ್ಲಿ ರಕ್ತದಾನ ಮಾಡಿ ನಮ್ಮ ಜೊತೆ ಸಹಕರಿಸಬೇಕಾಗಿ ಕೇಳಿಕೊಳ್ತಿದ್ದೇವೆ. ಎಲ್ಲರೂ ರಕ್ತದಾನ ಮಾಡಬೇಕು, ಆದಷ್ಟು ರಕ್ತದಾನ ಶಿಬಿರಗಳನ್ನು ಆಯೋಜಿಸಬೇಕು. ಸೊ ರಕ್ತದಾನ ಮಾಡಿ ಜೀವ ಉಳಿಸಿ. ರಕ್ತದಾನ ಎಂಬುದು ಬಹಳ ಒಂದು ದೊಡ್ಡ ಒಂದು ಕಾರ್ಯ. ಒಂದು ರಕ್ತ ನೀವು ಕೊಟ್ಟರೆ ಅದು 4 ಜನರ ಜೀವ ಉಳಿಸುವಂಥ ಒಂದು ಕಾರ್ಯ. ಚಿಕ್ಕದಾದ ಒಂದು ಸಹಾಯವಲ್ಲ, ದೊಡ್ಡ ಒಂದು ಸಹಾಯ. ಆ ವ್ಯಕ್ತಿಗೆ ನೀವು ರಕ್ತ ಕೊಟ್ಟು ಅವರು ಎಷ್ಟು ಕಾಲ ಜೀವಿಸಿರ್ತದೋ ಅಷ್ಟು ಕಾಲ ನಿಮಗೆ ಅದರ ಪುಣ್ಯ ಬರ್ತಾ ಇರ್ತದೆ.